ಬಾಗಲಕೋಟೆಯ ಐತಿಹಾಸಿಕ ಮುಚಖಂಡಿ ಕೆರೆಯು 1881ರಲ್ಲಿ ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣವಾಗಿದೆ. ಇಂಥ ಕೆರೆಯು ನೀರು ತುಂಬಿಸಿ ಬೋಟಿಂಗ್ ವ್ಯವಸ್ಥೆ ಸೇರಿದಂತೆ ಪ್ರವಾಸಿ ತಾಣ ಮಾಡುವಂತ ಯೋಜನೆ ಒಂದು ಹಾಕಲಾಗಿತ್ತು. ಆದರೆ ಈ ಯೋಜನೆ ಇನ್ನೂ ಪೂರ್ಣಗೊಳ್ಳದೆ ಸ್ಥಳೀಯರು ನಿರಾಸೆ ವ್ಯಕ್ತಪಡಿಸಿದ್ದಾರೆ. ಬನ್ನಿ, ಈಗ ನಾವು ಈ ಮುಚಖಂಡಿಯ ಐತಿಹಾಸಿಕ ಕೆರೆಯಲ್ಲಿದ್ದೇವೆ. ನಾನು ನಿಮಗೆ ಇದು ಏನು ಈ ಭಾಗದಲ್ಲಿ ತೋರಿಸ್ತಾ ಇದ್ದೀನಿ, ಯಾವ ಮಾಡುತ್ತಿದ್ದಾರೆ ಮತ್ತು ಹೇಗೆಲ್ಲ ನೀರು ಬಿಡ್ತಾ ಇದ್ದಾರೆ ಎಂದು ನೋಡೋಣ. ಅಂದ್ರೆ ಇದು ಈಗ ಆ ಕಡೆಯಿಂದ ನೀರಿಗೆ ಬಿಡುವಂತ ವ್ಯವಸ್ಥೆ ಮಾಡಲಾಗುತ್ತಿದೆ. ಇದು ಏನು ಆಲ್ಮಟ್ಟಿ ಹಿನ್ನೀರಿಂದ, ಅಂದ್ರೆ ಘಟಪ್ರಭಾ ಹಿನ್ನೀರಿನಿಂದ ನೀರನ್ನು ಪೈಪ್ಲೈನ್ ಮೂಲಕ ಇಲ್ಲೇ ತೆಗೆದುಕೊಂಡು ಬರಲಾಗುತ್ತಿದೆ. ಸುಮಾರು 49 ಕೋಟಿ ರೂಪಾಯಿಗಳ ಕಿಯಾ ಯೋಜನೆ ಆಗಿತ್ತು. 35 ಕೋಟಿ ರೂಪಾಯಿಗಳ ಟೆಂಡರ್ ಆಗಿದ್ದು, ಈಗಾಗಲೇ ಹಿನ್ನೀರಿನಿಂದ ಕೆರೆಯವರೆಗೆ ಪೈಪ್ಲೈನ್ ಕೆಲಸ 80%ರಷ್ಟು ಮುಕ್ತಾಯವಾಗಿದೆ. ಜಾಕ್ವೆಲ್ ನಿರ್ಮಾಣ ಆಗಬೇಕಾಗಿದ್ದು, ಮುಂದಿನ ಜೂನ್ ವೇಳೆಗೆ ಕಾಮಗಾರಿ ಆಗಬಹುದೆಂದು ಹೇಳಲಾಗುತ್ತಿದೆ. ಈ ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಆಗಿನ ಶಾಸಕರು ಎಚ್.ಎಂ. ಮೇಟಿಯವರು ಇಲ್ಲಿ ಇದ್ದರು. ಈ ಸಂದರ್ಭದಲ್ಲಿ ಸುಮಾರು 12 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಖರ್ಚು ಮಾಡಿದ್ದರು. ಆಗ ನೀರು ತುಂಬಿಸುವ ಕಾರ್ಯ ಮಾಡಿದ್ದರೂ ಸಹ ಇನ್ನೂ ನೀರು ತುಂಬಲೇ ಇಲ್ಲ. ಕೇವಲ 450 mm ವ್ಯಾಸದ ಪೈಪ್ಗಳನ್ನು ಅಳವಡಿಸಿದರಿಂದ ಯೋಜನೆ ವಿಫಲವಾಗಿತ್ತು. ಹೀಗಾಗಿ ಇಲ್ಲಿ ನಾವು ನೋಡ್ತಿರ್ಬೋದು, ಮಧ್ಯದಲ್ಲಿ ಮಾತ್ರ ನೀರು ನಿಂತಿದೆ. ಅಕ್ಕಪಕ್ಕದಲ್ಲಿ ಗಿಡ ಗೆಂಟೆಗಳು ಹಾಗೂ ಇತರ ಏನೋ ಒಂದು ಕೊಳಚೆ ಪ್ರದೇಶದಂತೆ ಕಾಣುತ್ತಿದೆ. ಮೊದಲು ಸರ್ಕಾರದವರು ಯಾವುದೇ ಕಾಮಗಾರಿ ಯೋಜನೆಯನ್ನು ಜಾರಿಗೆ ತರಬೇಕಾದರೆ ಇದನ್ನು ಹೂಳು ಒತ್ತುವಂತ ಕೆಲಸ ಆಗಬೇಕಾಗಿತ್ತು. ಬಾಗಲಕೋಟೆಯ ನಗರದ ಸಮೀಪ ಇರುವಂತ ಈ ಐತಿಹಾಸಿಕ ಕೆರೆಯು 1881ರಲ್ಲಿ ಬ್ರಿಟಿಷರು ನಿರ್ಮಾಣ ಮಾಡಿದ್ದಾರೆ. ಅತಿ ಗುಣಮಟ್ಟದ ಮತ್ತು ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿರುವಂತಹ ಈ ಪ್ರದೇಶದಲ್ಲಿ ಶ್ರೀ ವೀರಭದ್ರೇಶ್ವರ ದೇವಾಲಯ ಸಹ ಧಾರ್ಮಿಕ ಕ್ಷೇತ್ರವಾಗಿ ಅಭಿವೃದ್ಧಿ ಹೊಂದುತ್ತಿದೆ. ಇಂಥ ಸ್ಥಳದಲ್ಲಿ ನೀರಾವರಿ ಇಲಾಖೆಯಿಂದ ಸರ್ಕಾರ ಈ ಕೆರೆ ಅಭಿವೃದ್ಧಿ ನಿರ್ಮಾಣ ಮಾಡುವಂತ ಯೋಜನೆ ಹಾಕಿಕೊಂಡಿದೆ. ಆದರೆ ಇದು ಶೀಘ್ರವಾಗಿ ಆಗಬೇಕೆನ್ನುವುದು ಎಲ್ಲರ ಒತ್ತಾಸೆ ಆಗಿದೆ.
ಬಾಗಲಕೋಟೆಯ ಇನ್ನರ್ ವೀಲ್ ಕ್ಲಬ್ಬದ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಲತಾ ಹಿರಂಜಲ್ ಅವರು ರೈಲು ನಿಲ್ದಾಣದಲ್ಲಿ ಮಗು ಆರೈಕೆ ಕೇಂದ್ರ ಮಾಡಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಡಾಕ್ಟರ್ ಶಿರೂರ್ ಕುಟುಂಬದವರು 2,36,000 ರೂಪಾಯಿಗಳ ವೆಚ್ಚದಲ್ಲಿ ರೈಲು ನಿಲ್ದಾಣದಲ್ಲಿ ಮಗು ಆರೈಕೆ ಕೇಂದ್ರದ ನಿರ್ಮಾಣ ಮಾಡಿ ದೇಣಿಗೆ ನೀಡಿದ್ದಾರೆ.
ರೈಲು ನಿಲ್ದಾಣದಲ್ಲಿ ಬಡ ಮಹಿಳೆಯರು, ಶ್ರೀಮಂತರು ಯಾರೇ ಬಂದರೂ ಸಹ ಮಕ್ಕಳಿಗೆ ಹಾಲು ಉಣಿಸಬೇಕಾದ ಸಂದರ್ಭದಲ್ಲಿ ಇಂಥ ಕೋಣೆಗೆ ಹೋಗಿ ಹಾಲು ಉಣಿಸುವ ಜೊತೆಗೆ ಮಕ್ಕಳ ಆರೈಕೆ ಮಾಡುವಂಥ ಸುವ್ಯವಸ್ಥಿತವಾದಂಥ ಕೇಂದ್ರವೊಂದನ್ನು ನಿರ್ಮಾಣ ಮಾಡಿದ್ದಾರೆ. ಒಳಗಡೆ ಕುಳಿತುಕೊಳ್ಳಲು ಸುಸಜ್ಜಿತವಾದಂಥ ಚೇರನ್ನು ಹಾಕಿರುವ ಜೊತೆಗೆ ಫ್ಯಾನ್ ಹಾಗೂ ಇತರ ಸೌಲಭ್ಯಗಳನ್ನು ನಿರ್ಮಾಣ ಮಾಡಿ ರೈಲ್ವೆ ಇಲಾಖೆಗೆ ದೇಣಿಗೆ ನೀಡಿದ್ದಾರೆ. ಇದರ ಸದುಪಯೋಗವನ್ನು ತಾಯಂದಿರು ಪಡೆದುಕೊಳ್ಳಬೇಕಾಗಿದೆ ಎಂದು ಅವರು ಮನವಿ ಮಾಡಿಕೊಂಡಿದ್ದಾರೆ.
This is the mother feeding house. This is exhaust fan, light, mirror, baby nappy changing area, tissue paper, dustbin, attendant stool.